ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ ಅಂತಲೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ನಾನು ಇವತ್ತು ತೊಗೊಂಬಂದಿರೋಂತಹ ವಿಷಯ ಅಂತೂ ನೀವು ಕೇಳಿದ್ರೆ ತುಂಬಾ ಶಾಕ್ ಆಗ್ತೀರಾ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಮಗಂತೂ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೆ, ಹೆಂಗೆ ಮಾಡೋದು ಹಬ್ಬನ. ಸೊ ಹೆಂಗಾದರೂ ಒಂದು 2000ಏನಾದರೂ ಬಂದರೆ ಏನಾದರೂ ಒಂದು ಹೆಲ್ಪ್ ಆಗುತ್ತಲ್ವ. ಅದರಲ್ಲೂ ಮಹಾಲಕ್ಷ್ಮಿಗೆ ಈ ರೀತಿಯ ಒಂದು ಗೃಹಲಕ್ಷ್ಮಿಯ ದುಡ್ಡು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಈ ವಿಷಯ ತಿಳಿದು ಬಂದಿದೆ. ಹೌದು ಫ್ರೆಂಡ್ಸ್, ಕೇವಲ 10ನೇ ತಾರೀಕೊಳಗೆ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಂತೂ ನಾನಂತೂ 100% ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲೆಲ್ಲ ಗೃಹಲಕ್ಷ್ಮಿಯ ಯೋಜನೆಯ ಸ್ಕೀಮು ಮಾಡಿಸಿ ದುಡ್ಡು ಬರದೇ ನಿಂತೋಗಿದ್ರೆ ದಯವಿಟ್ಟು ಈ ಕೂಡಲೇ ಹೋಗಿ ನೀವು ನಿಮ್ಮ ಒಂದು ಅಕೌಂಟ್ನ ಅಂದರೆ ಚೆಕ್ ಮಾಡಿಸಿ ಅಂತಲೇ ಹೇಳ್ತಾ ಇದ್ದೀನಿ. ಸೈಬರ್ಗೆ ಹೋಗ್ಬಿಟ್ಟು ನೀವು ಬೇಗ ಚೆಕ್ ಮಾಡಿಸಿ, ಯಾಕಂದರೆ ದುಡ್ಡು ಬಂದ ತಕ್ಷಣ ಯಾವ್ಯಾವ ಕಡೆ ಎಲ್ಲೆಲ್ಲಿ ಸೊ ಅದು ಇದು ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಂಬಿಡ್ತಾರೆ. ಸೊ ಆದಷ್ಟು ಬೇಗ ಗೃಹಿಣಿಯರು ತಪ್ಪದೆ ಹೋಗಿ ಸೊ ತಮ್ಮ ಬ್ಯಾಂಕ್ ಖಾತೆನ ಅಂದರೆ ಪಾಸ್ಬುಕ್ ತೊಗೊಂಡೋಗಿ ನೀವು ಒಂದ್ಸಲ ಚೆಕ್ ಮಾಡಿಸಿ ಸೈಬರಲ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ಗೃಹಲಕ್ಷ್ಮಿ ದುಡ್ಡು ಬಂದ್ಬಿಟ್ಟಿದೆ, 2 ತಿಂಗಳು ಗೃಹಲಕ್ಷ್ಮಿ ದುಡ್ಡು ಫ್ರೆಂಡ್ಸ್, ಕೂಡಲೇ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಸೊ ನನಗಂತೂ ಬೇಗನೆ ಒಳ್ಳೆ ನ್ಯೂಸ್ ಕೊಟ್ಟಿದ್ದಾರೆ, ಯಾಕಂದರೆ ನಾನು ತಕ್ಷಣ ಹೋಗಿ ಸೊ ಪಾಸ್ಬುಕ್ ತೊಗೊಂಡೋಗಿ ನಾನು ಚೆಕ್ ಮಾಡಿಸ್ದೆ, ಗೃಹಲಕ್ಷ್ಮಿ ದುಡ್ಡು ಬಂದೇ ಬಿಟ್ಟಿದೆ ಅಂತಲೇ ಹೇಳಿದ್ರು ಕೆಲವೊಂದಿಬ್ಬರು. ಸೊ ಇನ್ನು ಕೆಲವರು ಅಂದರೆ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದೆ. ಸೊ 10ನೇ ತಾರೀಕು ಒಳಗೆ ಆಲ್ಮೋಸ್ಟು ಇನ್ನು ಉಳಿದ 2 ತಿಂಗಳದು ಎಲ್ಲ ಹಾಕ್ಬಿಟ್ಟಿದ್ದಾರೆ. ಒಂದೇ ಸತಿ 4000 ದುಡ್ಡು ಗೃಹಲಕ್ಷ್ಮಿದು. ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೇಡಮ್ ಅವರಂತೂ ಹೇಳಿದ್ದೇ ಹೇಳಿದ್ದು, ಏನೋ ತಾಂತ್ರಿಕ ಸಮಸ್ಯೆಯಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಆದಷ್ಟು ಬೇಗ ಇನ್ನು 2 ತಿಂಗಳು ಸೇರಿಸಿ ಒಟ್ಟು 4000 ಅಂದರೆ 4 ತಿಂಗಳದು ಒಂದೇ ಸತಿ ಹಾಕ್ತಾವ್ರೆ ಫ್ರೆಂಡ್ಸ್. ಅದು 10ನೇ ತಾರೀಕು ಒಳಗೆ ಆಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮೇಡಮ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಎಲ್ಲರ ಮುಂದೆ ಒಂದು ಭಾಷಣದಲ್ಲಿ ಸ್ವಯಂ ಪ್ರೇರಿತವಾಗಿ ಹೇಳಿದ್ದಾರೆ. ಅದರಲ್ಲೂ ನಮ್ಮ ಸರ್ ಸಿದ್ದರಾಮಯ್ಯ ಸರ್ ಅವರು ಹೇಳಿದ ಹಾಗೆ ಕಾಂಗ್ರೆಸ್ ಪಕ್ಷನ ಯಾವತ್ತೂ ಅವ್ರು ಬಿಟ್ಕೊಡಲ್ಲ, ನಾವೆಲ್ಲರೂ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಸೊ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸರು ಕಾಂಗ್ರೆಸ್ ಪಕ್ಷ ಇದ್ದರೆ ಅದು ಒಂದು ಭದ್ರತೆ, ಅವರು ಭದ್ರತೆಯನ್ನು ಯಾವತ್ತೂ ಅಲ್ಲಾಡ್ಸೋಕ್ಕಾಗಲ್ಲ. ನಮ್ಮ ಪಕ್ಷ ಒಂದು ಸತಿ ಗ್ಯಾರಂಟಿ ಕೊಟ್ಟ ಮೇಲೆ ಯಾರಿಗೂ ನಾವು ಮೋಸ ಮಾಡಲ್ಲ, ನಿಮ್ಮ ದುಡ್ಡು ನಿಮ್ಮ ಖಾತೆಗೆ 10ನೇ ತಾರೀಕು ಒಳಗೆ ನಾವು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ಅದರಲ್ಲೂ ಲಕ್ಷ್ಮೀ ಮೇಡಮ್ ಅವರು ಹೇಳಿದ್ದಾರೆ, ಕೇವಲ ಇಷ್ಟು ದಿವಸದಿಂದ ಹಾಕಿರೋರು ನಾವು ಈ ರೀತಿ ನಾವು ಯಾವತ್ತೂ ಮೋಸ ಮಾಡಲ್ಲ, ನಾವು ಹಾಕೇ ಹಾಕ್ತೀವಿ, ತಾಂತ್ರಿಕ ಸಮಸ್ಯೆಯಿಂದ ಕೆಲವು ನಿಲುಗಡೆ ಆಗಿದೆ ಅಷ್ಟೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಗೃಹಿಣಿಯರೇ, ನೀವು ಏನೇ ಮಾಡ್ತಾಯಿದ್ರು ಎಲ್ಲ ಕೆಲಸನ ಸ್ಟಾಪ್ ಮಾಡಿ ಆದಷ್ಟು ಬೇಗ ಹೋಗಿ ತಮ್ಮ ಪಾಸ್ಬುಕ್ಕನ್ನು ಚೆಕ್ ಮಾಡಿಸ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾರೆಲ್ಲ ಗೃಹಲಕ್ಷ್ಮಿಯ ಸ್ಕೀಮ್ ಮಾಡಿಸಿದ್ದೀರಾ, ಯಾರಿಗೆಲ್ಲ ಬಂದಿದೆ ಯಾರಿಗೆಲ್ಲ ಬಂದಿಲ್ಲ ಅನ್ನೋದು ನಿಮಗೂ ಗೊತ್ತಿರುತ್ತೆ ಅಲ್ವಾ. ಬಂದಿಲ್ಲ ಅಂದರೆ ಈಗ ಬೇಗ ಹೋಗ್ಬಿಟ್ಟು ನೀವು ಪಾಸ್ಬುಕ್ ಚೆಕ್ ಮಾಡಿಸಿ ನಿಮ್ಮ ಹಣನ ನೀವು ತೊಗೊಂಬಿಡಿ, ಡ್ರಾ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಸೊ ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ ಶುಭಾಶಯ ಫ್ರೆಂಡ್ಸ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಲಕ್ಷ್ಮಿ ಮೇಡಮ್ ಅವರು ಒಳ್ಳೆ ಆಫರ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ದಿವಸದಿಂದ ಅಯ್ಯೋ ಹೆಂಗೋ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ, ಏನಾದರೂ ನಾವು ಸೊ ಒಂದು ಚೀಟಿ ಆಗಿರ್ಬೋದು, ಒಂದು ಸಣ್ಣ ಚಿಕ್ಕ ಚಿಕ್ಕ ವ್ಯವಹಾರನ ನಾವು ಮಾಡ್ಕೊಂಡು ಹೋಗ್ಬಿಡ್ತಿದ್ದೋ. ಆದರೆ ಈಗ ಗೃಹಲಕ್ಷ್ಮಿ ದುಡ್ಡು 2-3 ತಿಂಗಳಿಂದ ಗೊತ್ತಿಲ್ಲ ಅಂದ್ಬಿಟ್ಟು ನಮ್ಮ ಎಲ್ಲ ಕೆಲಸಗಳು ನಿಂತೋತವೆ. ಆದ್ದರಿಂದ ಸೊ ಬಂದಿದೆ, ದಯವಿಟ್ಟು ಹೋಗಲಿ, ಈ ಕೂಡಲೇ ಹೋಗಿ ಚೆಕ್ ಮಾಡಿಸಿ.
ಹಾಗೆ ನನ್ನ ಒಂದು ಪುಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ರೀತಿಯ ಒಳ್ಳೊಳ್ಳೆ ಸುದ್ದಿಗಳು ನಿಮಗೆ ತಿಳಿಸ್ಬೇಕು ಅಂದರೆ ನನಗೆ ಸಪೋರ್ಟ್ ಮಾಡಿ. ಈ ಒಂದು ನಾನು ವಿಡಿಯೋ ಮಾಡೋಕ್ಕೆ ಒಂದು ತುಂಬ ದೊಡ್ಡ ಕಾರಣನೇ ಇದೆ. ಕೆಲವು ಅಂದರೆ ಮೆಂಬರ್ಸ್ ಆಗಿರ್ಬೋದು, ಮಹಿಳೆಯರು, ಕೆಲವರು ಹೇಳಿದ್ರು ಈ ರೀತಿಯ ಒಂದು ವಿಷಯನ ಮಹಿಳೆಯರಿಗೆ ನೀವು ಶೇರ್ ಮಾಡಿ, ನಿಮ್ಮ ಚಾನಲ್ಲು ಗ್ರೋ ಆಗುತ್ತೆ ಅಂತಲೂ ಹೇಳಿದ್ರು. ಅದರಿಂದ ನಾನು ನನಗೆ ತಿಳಿದಂಥ ವಿಷಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಬೇಗ ನಮ್ಮ ಮಹಿಳೆಯರು ಎಚ್ಚರಗೊಂಡು ತಕ್ಷಣ ಹೋಗಿ ಚೆಕ್ ಮಾಡಿಸಿ ತಮ್ಮ ಖಾತೆಗೆ ಜಮಾ ಮಾಡ್ಕೊಳ್ಳಿ, ತಮ್ಮ ಹಣನ ಬೇಗ ನೀವು ಡ್ರಾ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. Take care friend, bye.